ಹೇಳಿದಿಲ್ಲ, ಅಲ್ಲೇ ಬೆಂಗಳೂರು ನಾಳೆ 11 ಗಂಟೆಗೆ ಎಲ್ಲರೂ ಬರ್ತಾರೆ ನಿಮ್ಮ ಮಿತ್ರರು ಬೆಂಗಳೂರಲ್ಲಿ, ಹೇಳ್ತೀವಿ ಅಂತ ಹೇಳಿದ್ದೀವಿ.
ಅದೇ ಯಾಕೆ ಸರ್ ನಾಳೆ ನಾಳೆ ಡೇಟ್ ಯಾಕೆ ಹೇಳ್ಬಾರ್ದು ಅಂತ ಸರ್?
ಅಲ್ಲಿ ಅಷ್ಟು ಹೇಳ್ಬೇಕಲ್ಲ. ಈಗ ಅವ್ರು ನಮ್ಮ ಕಾಯಂ ಇವರೆಲ್ಲ ಎಲ್ಲ ಕಾಯಂ ಇವರ.
ಅಂದ್ರೆ ನಾವು ಕಾಯಂ ಅಲ್ಲ ಅಥವಾ ನಾವು ಇದಿಲ್ಲ ಅಂತನಾ?
ಮತ್ತೆ ಪಕ್ಷದೊಳಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಿದ್ದಾರೆ Satish Jarkiholi ಅವರು, ಗುಪ್ತ ಗುಪ್ತವಾಗಿ ಮಾತುಕತೆ ಮಾಡಿದ್ದಾರೆ ಅನ್ನೋ.
ಅದನ್ನೇ ನಾಳೆ 11 ಗಂಟೆಗೆ ಬೆಂಗಳೂರಲ್ಲಿ ಎಲ್ಲ ಹೇಳ್ತೀವಿ ಅಂತ ಹೇಳಿದ್ದೀವಿ. ಈಗ ನಿನಗೆ ಖರ್ಗೆಜಿ ಅವ್ರಿಗೆ, ಕುಮಾರಸ್ವಾಮಿ ಅವ್ರಿಗೆ ಭೇಟಿಯಾಗಿದ್ದೀವಿ, ಏನು ಮಾತಾಡಿದ್ವಿ ಅಂತ ಅವ್ರಿಗೆ ಹೇಳಿದ್ದೀವಿ. ಸೋಮಣ್ಣ ಅವರಿಗೆ ರೈಲ್ ಮಂತ್ರಿಗೆ ಭೇಟಿಯಾಗಿದ್ದೀವಿ, ಅವ್ರಿಗೆ ಏನು ಮಾತಾಡಿದ್ವಿ ಅಂತ ಹೇಳಿದ್ದೀವಿ. ಪ್ರಹ್ಲಾದ್ ಜೋಶಿ ಅವ್ರಿಗೆ ಭೇಟಿದ್ದೀವಿ, ಅವ್ರಿಗೆ ಏನು ಅಂತ ಅವ್ರಿಗೆ ಹೇಳಿದ್ದೀವಿ. ಅದನ್ನೇ ನಾಳೆ ಅಲ್ಲಿ ಸವಿಸ್ತಾರವಾಗಿ ಬೆಂಗಳೂರಲ್ಲಿ ಹೇಳ್ತೀವಿ.
ಅಲ್ಲ, ಈ ಭೇಟಿ ಕೇವಲ
ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದ್ದೀರಾ ಸರ್?
ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಿ
ಒಂದ್ 5 ನಿಮಿಷ 3 ನಿಮಿಷದ ಭೇಟಿ ಅಲ್ಲ, 2 ತಾಸು ಭೇಟಿ ಆಗಿದ್ದೀರಿ ಅನ್ನೋದು, ಅದು ಡಿನ್ನರ್ ಮೀಟಿಂಗ್.
ಅದನ್ನೇ ಹೇಳ್ತೀವಿ, ನಾಳೆ ಬೆಂಗಳೂರಲ್ಲಿ ಹೇಳ್ತೀವಿ. ಅದೇ ಈಗಂತೂ ಅಧ್ಯಕ್ಷ ಹೇಳಿದ್ದೀವಿ, ಈ 3 ಜನರ ಭೇಟಿ ಉದ್ದೇಶ ನಿನ್ನೆ ಹೇಳಿದ್ವಿ ಖರ್ಗೆಜಿ ಅವರಿಗೆ, ಅದನ್ನೇ ನಾಳೆ ಅಲ್ಲಿ ಹೇಳ್ತೀವಿ ಅಷ್ಟೇ. ನಿನ್ನೆ ಕೂಡ ಅದನ್ನೇ ಹೇಳಿಲ್ಲ, ಬೆಂಗಳೂರಿಗೆ ಹೋಗಿ ಹೇಳ್ತೇವೆ ಅಂತ. ಈಗ ಇಷ್ಟು ಮಾತ್ರ ಹೇಳಿದ್ವಿ ಖರ್ಗೆಜಿ ಅವರಿಗೆ ಬೆಂಗಳೂರು ಡೆಲ್ಲಿ ಬೆಳವಣಿಗೆ ಬಗ್ಗೆ ಹೇಳಿದ್ದೀವಿ. ನಾಳೆ ಹಂಗಾರು ಬಂದೇ ಬರ್ತಾರೆ ಬೆಂಗಳೂರಲ್ಲಿ ಹೇಳ್ತೀವಿ ಅವ್ರಿಗೆ ಟೈಮ್.
ಸರ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಚರ್ಚೆ ಆಗಿದೆ. ನೀವು ಮುಂದೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷಿ ಆಗಿದ್ದೀರಿ, ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಹೈಕಮಾಂಡ್ ಆ ತರ ನೋಡ್ತಾ ಇದೆ ಅನ್ನುವಂಥದ್ದು ಸರ್.
ಇಲ್ಲ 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 ಇಲ್ಲ, ಅದೆಲ್ಲ ಇಲ್ಲ. ಈ 3 ಜನದ ಕ್ಯೂರಿಯಾಸಿಟಿ ಇದೆ ಅಷ್ಟೇ. ಮೂರು ಬಗ್ಗೆ ನಾಳೆ ಏನು ಭೇಟಿ, ಏನು ಚರ್ಚೆ, ಏನು ಅವರಿಂದ ಹೇಳಿದ್ರು, ನಾವೇನು ಹೇಳಿದ್ವಿ ಅಂತ ಹೇಳ್ತೀನಿ.
ಸರ್, ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಿದ್ದಾರೆ, ಭೇಟಿಯಾಗಿದ್ರೆ ಒಂದು ಸ್ಟೀಲು ಎಲ್ಲ ಒಂದು ಫ್ಯಾಕ್ಟರಿ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್?
ಅಲ್ಲ, ರಾಹುಲ್ ಗಾಂಧಿ
ಅದನ್ನ ನಾಳೆ ಅಲ್ಲೇ ಬೆಂಗಳೂರು, ಅದು ಬೆಂಗಳೂರು ಸ್ಟೀಲೋ ಪಾಲೋ ಏನೋ ಅಲ್ಲೇ ಬೆಂಗಳೂರು ಹೇಳ್ತೀವಿ.
ಹಾ ಸರ್,
ಅಥವಾ ಸ್ಟೀಲು ಗೀಲು ಏನಿಲ್ಲ, ಬೇರೆ ಪರೋಕ್ಷ
ಏನಾದ್ರು
ಇಲ್ಲ ಇಲ್ಲ ಇಲ್ಲ,
ಸಂದೇಶ ಕೊಡೋ ಪ್ರಯತ್ನ ಮಾಡ್ತಿದ್ದೀರಾ?
ಬೇರೆ ಹನಿ ಫ್ಯಾಕ್ಟರಿ ಇದೆ ಏನಾದ್ರು ಚರ್ಚೆ ಆಯ್ತಾ ಸರ್? ಬಿಡಿ ಫ್ಯಾಕ್ಟರಿ ಏನಾದ್ರು
ನಾಳೆ ಬೆಂಗಳೂರಲ್ಲಿ ಎಲ್ಲಾನು ಹೇಳ್ತೀವಿ, ಏನೇನಿದೆ ಏನು.
ಅದು ಯಾಕೆ ಸರ್ ನಾಳೆ ಡೇಟ್?
ಅದು ಅಲ್ಲಿ ಹೇಳ್ಬೇಕಲ್ಲ, ನೀವೇನು ಇಲ್ಲೇ ಡೆಲ್ಲಿಗೆ ನಂಗೆ ಇಷ್ಟು ಎಷ್ಟು ಹೇಳ್ಬೇಕು ಅಷ್ಟು ಹೇಳಿದ್ದೀನಿ.
ಇಲ್ಲ ಮುಹೂರ್ತ ಏನಾದ್ರು ಇದೆ ಸರ್?
ಖರ್ಗೆಜಿ ಅವ್ರಿಗೆ ಎಲ್ಲ ಹೇಳಿದ್ವಿ ಅಂತ ಹೇಳಿದ್ವಿ, 3 ಜನರ ಭೇಟಿ ಉದ್ದೇಶ ಹೇಳಿದ್ವಿ ಅಂತ ಹೇಳಿದ್ದೀವಿ.
ಅಥವಾ ಕುಮಾರಸ್ವಾಮಿ ಅವರು ಬೆಂಗಳೂರಿಗೆ ಹೋಗಿ ಹೇಳಿ ಅಂತ ಹೇಳಿದಾರೆ ಸರ್?
ಅದನ್ನೇ ಹೇಳ್ತೀವಿ. ಇಲ್ಲ, ಅವ್ರಿಗೇನು ಸಂಬಂಧಪಟ್ಟದಲ್ಲ, ಅದು ನಮಗೆ ಸಂಬಂಧಪಟ್ಟದ್ದು. Thank you.
ರಾಜಕೀಯ ಸನ್ನಿವೇಶದಲ್ಲಿ ಸಿಎಂ ಬದಲಾವಣೆ ಆದ್ರೆ ತಮ್ಮ ಹೆಸರಿಗೆ ತಾವು ಬೆಂಬಲವನ್ನು
Okay, thank you sir.
ಇಲ್ಲ ಇಲ್ಲ ಇಲ್ಲ, CM ಅವ್ರ ಬದಲಾವಣೆ ಪ್ರಶ್ನೆ ಇಲ್ಲ.
ಕೋರಿದ್ದೀರಾ? ಹಾಗಾದ್ರೆ ಕೆಪಿಸಿಸಿ ಬದಲಾವಣೆ ಆಗುತ್ತೆ ಅಂತೇಳಿ
ಅವರೇ ಇರ್ತಾರೆ. ಅದು ಇಲ್ಲ, ಅದು ಇದೆ. ಈಗ ಇದ್ದಾರಲ್ಲ ಅಧ್ಯಕ್ಷರಿದ್ದಾರೆ, ಅವರು ಇದ್ದಾರೆ, CM ಅವರು ಇದ್ದಾರೆ. ಮತ್ತೆ ಯಾಕೆ ಎಲ್ಲಿಗೆ ಬದಲಾವಣೆ ಪ್ರಶ್ನೆ ಎಲ್ಲಿ ಬಂತಂದ್ರೆ?
ತಾವು ಕೂಡ ಪ್ರಬಲ ಆಕಾಂಕ್ಷಿ ಅನ್ನುವಂಥದ್ದು.
ಎಲ್ಲ ಬೆಂಗಳೂರಿಗೆ ಸ್ವಲ್ಪ.
ಹಾಗಾಗಿ ದೆಹಲಿಗೆ ಬಂದ ನಂತರ ಬದಲಾವಣೆ ಮಾತುಕತೆ ಆಗಿದೆ ಅಂತ.